ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದ್ಲು ಹೆಣ ಬೀಳೋದೆ ಅಂತ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗ್ ಬರ್ತೀವಿ ಅಂತ ಬಿಡಿಯಾದವ್ರೇ ಕೇಳ್ತಾರೆ ಅವ್ರಿಗೆ ಹೇಳು ಇಂತ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರೇನು ಮಾತಾಡಲ್ಲ ಬಿಡ್ತಾರೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡ್ಗಿ ಒಂದ್ ಏಳೆಂಟು ವರ್ಷ ಇರ್ಬೋದು ಏನು ಮಾ ಈ ತರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ತರದೆಲ್ಲ ಅಂತ ಸರ್ ಅವೆಲ್ಲ ನಮಗ್ ಗೊತ್ತಿಲ್ಲ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗ್ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಲುಕ್ ಅಟ್ ದಿಸ್ ಟೈಪ್ ಆಫ್ ಕೇಸಸ್ ಶಿ ದಿ ಕಂಪ್ಲೇನೆಂಟ್ ಮತ್ತವೆಲ್ಲ ಹೇಳಿದ್ರಲ್ಲಮ್ಮ ಅವೆಲ್ಲ ಏನಾಗಿಲ್ಲ ಮತ್ತೆ ಹಿಂಗೆಲ್ಲ ಹೇಳಿದ್ರಲ್ಲಮ್ಮ ಅಂದ್ರೆ ಪೊಲೀಸ್ನವ್ರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥ ಆಯ್ತಲ್ಲ ನಿಮ್ಗೆ ನೀವು ಯಾವುದೇ ಕಾಯ್ದೆ ಅಂತ ಐ ಕಾಲ್ ದಿ ಎಸ್ ಪಿ ನಾವು ಈ ದಿ ಕಮಿಷನರ್ ಇನ್ ಸಮರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರ್ ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು ಎಸ್ ಪಿ ಕರೆದು ಡಿಪೋಸಿಷನ್ ಕೊಟ್ಟು ತೋರ್ಸ್ದೆ ಅದ್ ಯಾರ ಈ ತರ ಹೇಳ ನೋಡಿ ಕಾಯ್ದೆನ ಹಿಂಗ್ ದುರುಪಯೋಗ ಮಾಡ್ಕೊಳಕೆ ಸೊ ನಿಮ್ ಪೋಕ್ಸ್ ಎಲ್ಲಿಗ್ ಬಂದ ತಲುಪ್ತೀಗ ಮಿಸ್ ಯೂಸ್ ಆಗಿ ಆಗುತ್ತೆ ನಾ ಇಲ್ಲ ನಾನು ಹೇಳಿದೆ ಅಮ್ಮ ನೋಡಿ ಇವಾಗ ನಾನು ಏನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ ಜನ್ಮ್ಯಾಪಿ ನಿನ್ ಮಗಳಿಗೆ ಮದುವೆ ಆಗಲ್ಲ ಅಂದ್ರೆ ಯಾಕೆಂದ್ರೆ ಇವ್ನ ಪ್ರತಿಶತ್ತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ನ ಕಾಪಿ ಕಾಪಿನ ಯಾವ್ದೋ ಒಂದು ಅನಂತ್ನಾಗ್ ಪಿಕ್ಚರ್ ಐ ತಿಂಕ್ ಲಕ್ಷ್ಮಿನ ಯಾರೋ ಇರ್ತಾಳೆ ಅಲ್ಲಿ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರು ಮಗಳ ಮದ್ವೆ ಮಗಳೋ ಏನೋ ಅವಳು ಅವ್ರಗ್ ಬಂದ್ರೆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನಲ್ಲ ಅಯೋಗ್ಯ ಮುದ್ಕ ಉತ್ಕ ಮುಸಿ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇಬ್ಬರು ಕೂತ್ಕೊಂಡು ಅದು ಯಾರ ಸಂಬಂಧ ಬಂತು ಅಂತಂದ್ರೆ ಅವರ ಸರಿ ಇಲ್ಲ ಅಂತ ಹೇಳಿ ಕಳಿಸ್ಬಿಡುದು ನಡ್ತೆ ಸರಿ ಇಲ್ಲ ಹುಡುಗಿಗೆ ಅಂತ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟ್ ಹಿಂದ ಸರ್ಟಿಫಿಕೇಟ್ ಕಾಪಿ ವಾಟ್ ಡೂ ದೆನ್ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಡಬಹುದು ಬಹುದು ಅಂತ ಅಷ್ಟ್ರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದ್ ಕೇಸಲ್ಲಿ ಚಾನೆಲ್ ಕರ್ದು ಕರೆದ್ಬಿಟ್ಟಿದ್ದೆ ತಿಂಗ್ಳು ಆಗ್ತೀನಿ ನೋಡಿ ಒಳಗೆ ಮೀಡಿಯಾ ತುಂಬಾ ಕೇಸ್ ನಲ್ಲಿ ಹೇಳ್ತೀನಿ ತಪ್ಪಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಜನ ಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬಾ ಕೆಲವು ಚಾನೆಲ್ನವ್ರು ಕೆಲವು ಪೇಪರ್ನವರು ಅದನ್ನ ಬಹಳ ಗುರುತರವಾಗಿ ಅದನ್ನ ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಅವಾಗ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟ್ ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯಿಲೆ ಇಟ್ಕೊಂಡ್ಬಿಡ್ಬೇಕು ಅದೊಂದು ಹೆಣ ಬಿದ್ರೆ ಒಳಗೆ ಇಳಿಯುತ್ತಿದ್ದು ಟಿವಿ ಮುಂದ್ ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣನ್ ವಿಕಾರವಾಗಿ ತೋರಿಸ್ತಾನಲ್ಲ ಕೂಡ್ದು ಇಲ್ಲಿದೆ ಏನಿಲ್ಲ ಹೇಳಿದ್ರೆ ಕಾನೂನೇ ಇಲ್ಲ ನಿಮ್ ಆ ಆತರ ಏನಾದ್ರು ಅಂಕುಶ ಹಾಕೋದಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹೆಣ ಬಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ ಆಯ್ತು ಇವತ್ತು ಸಂಪನ್ನವಾಯ್ತು ಸೊ ನೀವು ಊಟ ಮಾಡುವಾಗಲೇ ಈ ತರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗ್ಬೇಕು ಮುಂದಕ್ಕೆ ಅಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕೂತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಟ್ ಆರ್ ಯು ಟೆಲ್ಲಿಂಗ್ ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜನ ಜಸ್ಟಿಸ್ ಬೋರ್ಡ್ ನಲ್ಲಿ ನಿಂ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ ನಾನು ಇಂಥದ್ದೊಂದು ಚಾನೆಲ್ ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವ್ ಯಾಕೆ ಮಾಡಬಾರ್ದು ಮಾಡಿದ್ವಿ ಅಂತ ವಟ್ ಆರ್ ಯು ಟ್ರೈನ್ ಟು ಸೇ ದೇನ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ರಿಗೆ ಅವ್ರ ಎಲ್ಲಾರು ಹಾಗೆ ಮಾಡ್ತಾರೆ ಅಂತ ನಾವು ಹೇಳಕ್ ಆಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ಆರ್ ಮೆನಿ ಚಾನಲ್ ಫ್ರೆಂಡ್ಸ್ ಅಂಡ್ ಅದರ್ಸ್ ಓ ಆರ್ ಸಿಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟ್ಯಾಬ ಮೇಲೆ ಅವ್ರ ಯಾರು ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫೋರ್ಡ್ ಫ್ರಮ್ ಕಾರವಾರ್ ಟು ಬ್ಯಾಂಗ್ಳೂರ್ ಟು ಪ್ರಿಸೈಡ್ ಓವರ್ ದಟ್ ಸಿಬಿ ಕೋರ್ಟ್ ಜಡ್ಜ್ ದೇ ರಿಕ್ವೆಸ್ಟೆಡ್ ಸರ್ ನಮಗೆ ಒಳಗೆ ಬರೋದಕ್ಕೆ ಏನೂ ಇಲ್ಲ ನಮ್ಮ ಮೈ ಕೋರ್ಟ್ ಇಂದ ನಾವು ಮಾಡಿದ್ದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದ್ದೀವಿ ನಾವೀಗ ಅದನ್ನು ಎಲ್ಲಿ ಜಾಗ ಕೊಡ್ಬೇಕು ಅವ್ರಿಗೆ ಎಲ್ಲಿ ಕೂತ್ಕೋಬೇಕು ಏನ್ ಮಾಡ್ಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲೇ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೈಲಲ್ಲಿ ಒಂದು ಕೋರ್ಟ್ ಇದೆ ಜಯಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ಅವ್ರು ನಾವಲ್ಲಿ ಅಂದ್ರೆ ಅವ್ರು ಕೇಳುವ ಹಾಗೆ ಕೇಳ್ತಾರೆ ಜಯಲಲಿತಾ ಕೋರ್ಟಾ ಸರ್ ಅಂತ ಅಲ್ಲಿ ನಡೆಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ విట్స్ అక్యూస్ ప్రొటెక్షన్ ఐ వాంటెడ్ టు మెన్షన్ ఇన్ ది అదర్ సీనియర్ కౌన్సిల్ చంద్రశేఖర్ సార్ మీడియా పీపల్ టు ఎంటర్ ఇన్ టు కోర్ట్ ప్రెసింగ్స్ సో పరప్ నగరం జైల్ కడ క్రాస్ రోడ్ గనే బ్యారికేడ్ హాకి నిల్స్బి లక్ష్మీనారాయణ అంత పరప నగ్రహార సర్కల్ ఇన్స్పెక్టర్ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ನಾನು ಕೇಳಿದ್ರು ಸರ್ ತುಂಬಾ ಜನ ಬಂದು ಗಲಾಟೆ ಇದ್ರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕಕ್ಕೆ ಹಂಗೆ ಹಿಂಗೆ ಅದೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗ್ ಬರ್ತೀವಿ ಅಂತ ಪಿಡಿಯಾದವರೇ ಕೇಳ್ತಾರೆ ಅಂತ ಅವ್ರು ಹೇಳು ಇಂತ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರೇನು ಮಾತಾಡೋಲ್ಲ ಸುಮ್ಮನಾಗಿ ಬಿಡ್ತಾರೆ ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತಂದು ಲಕ್ಷ್ಮೀನಾರಾಯಣ ಸೆಟ್ ದಿ ಸೇಮ್ ಥಿಂಗ್ ವಿತ್ ಇನ್ ಟೂ ಮಿನಿಟ್ಸ್ ಆಲ್ ಕಮೋಷನ್ ಸ್ಟಾಪ್ Their problem was not that. Their problem was one other media head who was also related to the accused was present somehow in the court hall. Their problem was that. You, you, can, you can know who it is. He an elected representative as well. So, as soon as I assembled the court, I found that this fellow is there. ಐ ಟೋಲ್ಟೆಡ್ ರೆಪ್ರೆಸೆಂಟೇಟಿವ್ ದಿಸ್ ಇಸ್ ಮೈ ಕೋರ್ಟ್ ಅಂಡರ್ ಸಿಆರ್ ಪಿ ಸಿ ದಿ ಜನ್ ಯು ನೋ ದೊ ದಿಸ್ ಇನ್ ಕ್ಯಾಮರಾ ಪ್ರೊಸಿಡಿಂಗ್ಸ್ ದ್ ಆರ್ಡರಿಂಗ್ ಅದರ್ ದನ್ ದಿ ಅಕ್ಯೂಸ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಒಂದಿಬ್ರು ಮೂರು ಜನ ಅಲ್ಲೂ ಏನು ಹದಿನೈದು ಜನ ನಿಂತ್ಕೊಳ್ಳಲ್ಲ ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸ್ ಯಾರು ಬೇಕೋ ಅವ್ರು ಇರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗ್ಬೇಕು అండ్ ఇఫ్ మై ఆర్డర్ ఈస్ నాట్ అబేడ్ యూ విల్ బి పుష్డ్ అవుట్ బై నెకింగ్ ఇట్ అవుట్ టూ మినిట్స్ ముగీత సో దేవర్ మోర్ దాన్ సాటి సో ఇది అంతే నూ పర్వాలి ఆల్ రైట్ దిట్ వెంట ఇన్ అూత్ మ్యానర్ ఎవరింగ్ వెంటాన్ ఆత్ నాద్ది నౌ దట్ ది హీరింగ్ ఈస్ ఓవర్ యు కెన్ గివ్ బోత్ Prosecution and uh, the defence can give five minutes bite or ten minutes bite to the what happened in the court. In fact, if you search the YouTube, the interview given by Sri Hanmantaraya to the media is still available. Sudarshan did not give any interview; he went away. And I told that interview should be given after I leave the court precincts. ಅಂಡರ್ಸ್ಟ್ಯಾಂಡ್ ದಟ್ ನಮ್ಗೇನವರು ಮಾಧ್ಯಮದವರು ಎನಿಮಿಗಳಲ್ಲ ಇಲ್ಲಿ ಇರ್ತಾರೆ ಬಂದಿರ್ತಾರೆ ಇಲ್ಲಿ ಜಾಯಿನ್ ಆಗ್ತಾರೆ ಕಲಬುರಗಿನಲ್ಲಿ ಇದ್ದಾಗಲೂ ಜಾಯಿನ್ ಆದ್ರು ಆ ಮ್ಯಾಟರ್ ಎಲ್ಲ ನಡೀತಿರುವಾಗ ಹೈಯೆಸ್ಟ್ ಪೊಲೀಸ್ ಅಫಿಷಿಯಲ್ ಅಟ್ ಜಾಯಿನ್ ಯು ದಟ್ ನೋ ಇನ್ ದಿ ಓಪನ್ ಯು ಡೂ ಬಟ್ ಸೆನ್ಸಿಟಿವಿಟಿ ಇರಬೇಕು ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ಅಂಬುದು That is what, therefore, the provisions under the POCS Act says that the role of the media people and they should exercise their vigilance, diligence,